ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ಸಿದ್ದು ಮಾತಾಡ್ತಾ ಇದ್ದೀನಿ. ಇವತ್ತಿಂದ ನಾನು ಪ್ರತಿ ವಾರ ಲೈವಲ್ಲಿ ಬರ್ತೀನಿ. ನಾನು ಟೆಂಪಲ್ ಬ್ಲಾಗ್ಸ್ ಎಲ್ಲ ಮಾಡ್ತಾನೆ ಇರ್ತೀನಿ ಯಾವಾಗ್ಲೂ. ಭಾಳ ಪ್ರಯತ್ನ ಪಡ್ತೀನಿ ನಮ್ಮ ಇಡೀ ಕರ್ನಾಟಕದಲ್ಲಿ ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ವಿಚಾರದಲ್ಲಿ ನಾನು ಯಾವಾಗಲೂ ವಿಡಿಯೋ ಮಾಡ್ತಾ ಇರ್ತೀನಿ. ಕೆಲವರಿಗೆ ದೇವರ ಮೇಲೆ ನಂಬಿಕೆ ಇರೋಲ್ಲ, ಕೆಲವರಿಗೆ ದೇವ್ರ ಮೇಲೆ ನಂಬಿಕೆ ಇರ್ತದೆ, ಕೆಲವರಿಗೆ ಹೇಳ್ಬೇಕಂದ್ರೆ ಬಹಳ ಆಸೆಗಳಿರ್ತದೆ ಮನಸ್ಸಲ್ಲಿ. ನಾನು ಯಾಕಪ್ಪ ಹೇಳ್ತಾ ಇದೀನಿ ಅಂದ್ರೆ, ನಂದು ಬಹಳ ಕಷ್ಟ ಇತ್ತು ಮೊದಲು. ನಾನು ದೇವ್ರಿಗೆ ಪೂಜೆ ಎಲ್ಲ ಮಾಡ್ತಾ ಇಲ್ಲ ಒಂದು ಟೈಮಲ್ಲಿ. ಅವಾಗ ವಿಶ್ವಾಸ ಅನ್ನೋದು ದೇವ್ರ ಮೇಲೆ ಇರ್ತಾ ಇಲ್ಲ. ಯಾಕಂದ್ರೆ ನಾವು first ಸೆಂಚುರಿಯಲ್ಲಿ ನಾವ್ ಯಾರನ್ನೂ ದೇವ್ರನ್ನ ನಂಬಲ್ಲ ಅಷ್ಟೊಂದು. ಹಳೆ ಕಾಲದವ್ರು ಮಾತ್ರನೇ ನಂಬೋದು. ಯಾಕಂದ್ರೆ ನಾವು ಡಿಸ್ಕೋ ಅಂದ್ರೆ ಮಂತ್ರದಲ್ಲೂ ಡಿಸ್ಕೋ ಬೇಕು ನಮ್ಗೆ, ಆ ತರ ಇರ್ತದೆ ನಮ್ಮ ಮನ್ಸಲ್ಲಿ ಯಂಗ್ ಜನರೇಷನ್ ಅಲ್ಲಿ. ಹಳಬ್ರು ಏನಂದ್ರೆ ಯಾವಾಗ್ಲೂ ದೇವರ ಭಕ್ತಿಯಲ್ಲೇ ಇರ್ತಾರೆ. ಕಷ್ಟ ಅಂತ ಯಾವುದೇ ಸನ್ನಿಧಾನಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ, ಕೆಲವರು ಯೋಚನೆ ಮಾಡಿದ್ರೇನೆ ಹೊರ್ಟೋಗ್ತಾರೆ. ನಾವು ದೇವಸ್ಥಾನ ನೋಡ್ಕೊಂಬರೋಣ ಅಂತ ಮಾತ್ರನೇ ಹೋಗ್ತಾರೆ. ಅಂತವ್ರು ನಾನು ಹೇಳ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಘಟನೆ ಗಟ್ಟಿರೋದು ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಗೈಸ್. ಗೈಸ್, ಈ ವಿಡಿಯೋನ ಮ್ಯಾಕ್ಸಿಮಮ್ ಒಂದು 500 ಲೈಕ್ಸ್ ಆದ್ರೂ ಬೇಕು. 500 ಜನ ನೋಡ್ತಾ ಇದ್ದೀ ನೋಡ್ಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ. ಪ್ರತಿಯೊಂದು ವಿಡಿಯೋದಲ್ಲಿ ಕಷ್ಟ ಪಟ್ಟು ನಾನು ಮಾಡ್ತೀನಿ, ಯಾಕಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ನನಗೂ ಸಹ ಒಳ್ಳೇದಾಗ್ಲಿ ಅಂತ ನಾನು ಹೇಳೋದು ಒಂದೇ ಮಾತೆ, ಭಗವಂತನ ಭಕ್ತಿಯಿಂದ ಲಾಭ ಈ ಲಾಭ ಯಾವಾಗ್ಲೂ. ಯಾವುದೇ ಒಂದು ಸನ್ನಿಧಾನಕ್ಕೆ ಹೋಗಿ ಭಕ್ತಿ ಶ್ರದ್ಧೆಯಿಂದ ಹೋಗಿ ಅಲ್ಲಿ ನೀವು ಕೈ ಮುಗ್ದಾಗ ಎಲ್ರು ನಮಗಾಗೆ ಕೇಳ್ಕೊಳ್ತೀರಿ, ಅದು ಓಕೆನೆ. ಯಾವಾಗೇ ಆಗ್ಲಿ ಉಂಡಿಗೆಯಲ್ಲಿ ನನ್ನ ಕಷ್ಟ ಈ ತರ ಇದೆ ಅಂತ ಹೇಳಿ ಉಂಡಿಗೆಯಲ್ಲಿ ಕಾಸು ಹಾಕ್ಬೇಡಿ. ಯಾಕಂದ್ರೆ ಭಗವಂತನ್ಗೆ ಅದು ಲಂಚ ಕೊಟ್ಟದಂಗ ಆಗುತ್ತೆ. ಅರ್ಥ ಆಯ್ತಾ? ನಾನು ಹೇಳೋದೊಂದೇ ಮಾತು ಎಲ್ರಿಗೂನು. ಯಾಕಂದ್ರೆ ನಮ್ಮ ಜೀವನ 100 ವರ್ಷ ಯಾರು ಇರಲ್ಲ ಗೈಸ್. 100 ವರ್ಷ ಅಂತೂ ಕನ್ಫರ್ಮ್ ಆಗಿ ಯಾರು ಇರಲ್ಲ ಲೈಫಲ್ಲಿ.
ಓಕೆನಾ? ಆಕ್ಚುಲಿ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ತಿಳ್ಕೊಳ್ತೀನಿ. ಯಾಕಂದ್ರೆ ನಾನು ಲೇಪಿಯಿಂದ ನಾನು live ಬಂದಿದ್ದೀನಿ ಇವತ್ತು. ಪ್ರತಿ ವಾರ ನಾನು live ಬರೋಕ್ಕೆ ಯೋಚನೆ ಮಾಡ್ತೀನಿ. ನಿಮ್ಮ ಪ್ರಶ್ನೆಗಳೇನಾದ್ರೂ ಇದ್ರೆ live ಅಲ್ಲಿ ಸಹ ನೀವು ಕೇಳ್ಬೋದು. ನಾನು ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ರು. ಯಾಕಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ದೂರ ದೂರ ಇರುವಂತಹ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಏನ್ ನಡೀತಾ ಇದೆ ಎಲ್ಲವೂ ಸಹ ನಾನು ನೋಡಿಸ್ತೀನಿ ಗೈಸ್ ನಿಮ್ಗೆ. ಅರ್ಥ ಆಯ್ತಾ? ಯಾಕಂದ್ರೆ ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಏನ್ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ದುಡ್ಡು ಯಾರು ಕೊಡಲ್ಲ ಎಲ್ಲಿಂದನು. ಒಂದು ಜರ್ನಿ ಮಾಡ್ಬೇಕಂದ್ರೆ ದುಡ್ಡು ಬೇಕಾಗುತ್ತೆ. ಅದೆಲ್ಲ ನಿಮ್ ಸಪೋರ್ಟ್ ಇಂದ ಸಹಕಾರ ಆಗುತ್ತೆ ಗೈಸ್. ಹೇಳ್ಬೇಕಂದ್ರೆ ಅಂದ್ರೆ ನೀವು ನೋಡಿದ್ರೆ ಮಾತ್ರನೇ ನಾನು ಮುಂದೆ ಹೋಗೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಾವು ನಮ್ಮ ಇವತ್ತಿನ ವಿಷಯದಲ್ಲಿ ಮುಂದುವರಿಯೋಣ. ಭಗವಂತನು ಅಂದಾಗ ಏನಾಗುತ್ತೆ ಅಂದ್ರೆ, ನಮ್ಮ ಮನಸ್ಸುಗಳಲ್ಲಿ ನಾವೊಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಆ ದೇವಸ್ಥಾನದಲ್ಲಿ ನಾವು ಹೋದ ತಕ್ಷಣ ಯಾವುದು ಕೆಲಸ ಆಗಲ್ಲ. ಭಗವಂತನ ಕೈ ಮುಗಿದು ನಿಮ್ಮ ಶ್ರದ್ಧೆಯಿಂದ ನೀವು ಕೇಳಿದಾಗ ಭಗವಂತನ ಖಂಡಿತವಾಗಿ ನಿಮ್ಮ ಕಷ್ಟ ಅವ್ರಿಗೆ ಕೇಳಿಸ್ಬೇಕು. ಆ ತರ ನೀವು ಜ್ಞಾನ ಮಾಡ್ಬೇಕು. ನಮ್ಮ ಹತ್ರ ಕೆಲವರು ಕಮೆಂಟ್ ಅಲ್ಲಿ ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ ಕಮೆಂಟ್ಸ್ ಅಲ್ಲಿ, ನಮಗೆ ಅಲ್ಲಿ ಹೋದಾಗ ದುಡ್ಡು ಕೇಳಿದ್ರು, ನಮಗೆ ಸ್ವಾಮಿಗಳು ಈ ತರ ಮಾತಾಡ್ತಾರೆ, ಸ್ವಾಮಿಗಳು ನಮ್ ಕಷ್ಟ ಯಾವಾಗ್ಲೂ ಆಗ್ಲಿ. ನಾನು ಹೇಳೋದು ಒಂದೇ ಮಾತು, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಮೊದಲು ಅಲ್ಲಿರೋ ದೇವ್ರನ್ನ ಪೂಜೆ ಮಾಡಿ, ಪೂಜೆ ಮಾಡಿ. ಯಾಕಂದ್ರೆ ಪ್ರತಿಯೊಂದು ಸನ್ನಿಧಾನದಲ್ಲಿ ಹೂವು, ನಿಂಬೆಹಣ್ಣು, ಅರಿಶಿನ, ಕುಂಕುಮ, ತೀರ್ಥ, ಪ್ರಸಾದ, ಬಂದವ್ರಿಗೆ ಅನ್ನದಾನ ಎಲ್ಲವೂ ಸಹ ದುಡ್ಡಿಂದಾನೇ ಬರೋದು. ಅದಕ್ಕಾಗಿ ನಿಮ್ಮ ಹತ್ರ ದುಡ್ಡು ಇದ್ರೆ ಸಹಾಯ ಅಂತೂ ಖಂಡಿತ, ಸಹಾಯ ಅನ್ನಕ್ಕೆ ಇಂತ ನೀವು ಅಲ್ಲಿ ಕೊಡ್ಬೋದು ದುಡ್ಡು. ಯಾಕಂದ್ರೆ ಅದು ಬೇಕಾಗುತ್ತೆ. ಒಂದು ದೇವಸ್ಥಾನ ನಡೆಸ್ಬೇಕಂದ್ರೆ ಬಹಳ ಕಷ್ಟ ಇದೆ. ಅವ್ರು ಪರಿಹಾರ ಮಾಡಿಸ್ಬೇಕು, ನಮ್ ಪರಿಹಾರ ಆಗ್ತಾ ಇಲ್ಲ ಅನ್ನುವಾಗ ಅಲ್ಲಿರೋ ಸ್ವಾಮಿಗಳ ಹತ್ರ ಕೇಳ್ಬೇಕು. ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಸ್ವಾಮಿಗಳೇ ನನ್ಗೆ ಈ ತರ ಕಷ್ಟ ಇದೆ, ಏನ್ ಮಾಡ್ಬೇಕು, ಪರಿಹಾರ ಕೊಡಿ. ಯಾಕಂದ್ರೆ ನಾವು ಕೈ ಮುಗಿದು ಒಂದು 48 ರೌಂಡು ಇಲ್ಲ 9 ರೌಂಡು 9 ವಾರ ಹರಕೆ ಕಟ್ಕೊಂಡು ತಕ್ಕಂತ ಬಂದ್ಬಿಡ್ತೀವಿ. ಹಂಗ್ ಮಾಡ್ಬೇಡಿ ಗೈಸ್. ಯಾಕಂದ್ರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಫ್ರೀ ಮೈಂಡ್ ಇಂದ ಹೋಗಿ. ಓರ್ ಬೆಳಗ್ಗೆ ಎದ್ದ ತಕ್ಷಣನೇ, ಯಾಕಂದ್ರೆ ನಾನು ಮಾಡ್ತೀನಿ ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದ ತಕ್ಷಣನೇ ಆದಿತ್ಯ ಸ್ತೋತ್ರ ಮಂತ್ರ ಬರ್ತದೆ ಯೂಟ್ಯೂಬ್ ಅಲ್ಲಿ. ನೀವು ಅದನ್ನ ಒಂದು 5 ನಿಮಿಷ ಅಷ್ಟೇ ಕೇಳಿ. ನೀವು ಪ್ರತಿದಿನ ವಿತಿನ್ 7 ಡೇಸ್ ಅಲ್ಲ, ಅಂದ್ರೆ ಒಂದು ವಾರದಲ್ಲಿ ಕನ್ಫರ್ಮ್ ಆಗಿ ನಿಮ್ಮ ಸಮಸ್ಯೆಗಳು ಖಚಿತವಾಗಿ ಬಗೆಹರಿಸ್ತದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಆ ಮಂತ್ರದಲ್ಲಿ ಆ ಶಕ್ತಿ ಇದೆ.
ಇವತ್ತು ಲೇಟೆಸ್ಟ್ ಆಗಿ ಒಂದು ವಿಡಿಯೋ ಹಾಕ್ದೆ, ಎಷ್ಟು ಜನ ನೋಡ್ತೀರಾ ಏನು ಅಂತ ನನಗೆ ಗೊತ್ತಿಲ್ಲ. ಆಕ್ಚುಲಿ ಹಾಕಿದ್ದೀನಿ, ದಿನ್ನೆ ಆಂಜನೇಯ ಸ್ವಾಮಿ. ಅದರ ಒಂದು ವಿಶೇಷ ರೂಪದಲ್ಲಿ ಏನಂದ್ರೆ, ಆ ಸನ್ನಿಧಾನದಲ್ಲಿ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಅಭಿಷೇಕ ಮಾಡ್ತಾರಲ್ಲ ಗೈಸ್, ಆ ತೀರ್ಥ ಎಲ್ಲಿಗೋಗುತ್ತೋ ಇವತ್ತವರೆಗೂ ಯಾರು ಪತ್ತ ಮಾಡಕ್ ಆಗೇ ಇಲ್ಲ ಅಂತ ದೇವಸ್ಥಾನ. ಅಲ್ಲಿ ಒಳಗಡೆ ಲೈಟ್ ಸಹ ಇಲ್ಲ. ಊದ್ ಕುಂಬಳಕಾಯಿ ಇರ್ತದಲ್ಲ ಗೈಸ್, ಆ ಕುಂಬಳಕಾಯಲ್ಲಿ ದೀಪ ಹಚ್ಚಿನೇ ಮಂಗಳಾರತಿ ಎಲ್ಲ ಮಾಡೋದು ಅಲ್ಲಿ. ಅಲ್ಲಿ ಬಹಳ ವಿಶೇಷ ಇದೆ. ಭದ್ರಕಾಳಿ ಶಕ್ತಿ ಪೀಠ ಇದೆ, ಅಲ್ಲಿ ಬಹಳ ವಿಶೇಷತೆಗಳಿದೆ. ಪ್ರತಿಯೊಂದು ಸನ್ನಿಧಾನದಲ್ಲಿ ವಿಶೇಷತೆಗಳಿದ್ದೇ ಇರುತ್ತೆ. ಚಮತ್ಕಾರ ಅಂದ್ರೆ ಅದೆಲ್ಲ ನಮ್ಮ ನಮ್ಮ ಹೃದಯದಲ್ಲೇ ಇರುತ್ತೆ. ನಾನು ಹೇಳೋದಿಷ್ಟೇನೆ, ಪ್ರತಿಯೊಬ್ರು ಹೋಗಿ, ಅರ್ಥ ಆಯ್ತಾ? ಪ್ರತಿಯೊಬ್ರು ಹೋಗಿ ಪೂಜೆ ಮಾಡಿ, ನಿಮ್ಮ ಕಷ್ಟಗಳು ಏನಿರ್ತದೋ ಅದು ಆ ಭಗವಂತನ ಹತ್ರ ಹೇಳ್ಕೊಳ್ಳಿ, ಶ್ರದ್ಧೆಯಿಂದ ಮಾಡಿ. ಇನ್ನೊಂದೇನಂದ್ರೆ, ಈ ಪ್ರಪಂಚದ ಮನುಷ್ಯ ಅಂದ್ರೆ ಮನುಷ್ಯ ಜೀವನದಲ್ಲಿ ಕಷ್ಟಗಳು ಹೋಗೋದು ಬರೋದು ಅದು ಸಹಜನೇ. ಯಾಕಂದ್ರೆ ಕೆಲವು ಯಾವಾಗ್ಲೂ ಸುಖವಾಗಿದ್ರೆ ಅದು ಜೀವನ ಅಲ್ಲ, ಕಷ್ಟ ಸುಖ ಬರ್ಲೇಬೇಕು, ನಾವು ಹೋಗಿ ಮಾಡೇಬೇಕು ಗೈಸ್. ಗೈಸ್, ನಿಮ್ದೇನಾದ್ರು ಪ್ರಶ್ನೆ ಇದ್ರೆ ಖಂಡಿತವಾಗಿ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಯಾವ್ದಾದ್ರು ದೇವಸ್ಥಾನ ನಿಮ್ಮ ಹಳ್ಳಿಗಳ ಪಕ್ಕದಲ್ಲಿ ನಿಜಾಯಿತವಾಗಿ ಅಲ್ಲಿ ಏನಾದ್ರು ಶಕ್ತಿ ಇದ್ರೆ ನನ್ಗೆ ಹೇಳಿ, ನಾನು ಬಂದು ಅಲ್ಲಿ ವಿಡಿಯೋ ಮಾಡ್ತೀನಿ ಗೈಸ್. ನಿಮ್ದು ಏನೇ ಸಮಸ್ಯೆ ಇರಲಿ ನನಗೆ, ನಾನು ವಾರಕ್ಕೆ ಒಂದ್ಸಾರಿ live ಬರ್ತೀನಿ. ಆ live ಅಲ್ಲಿ ನೀವು ಬೇಕಾದ್ರೆ ನನ್ನ ಹತ್ರ ಮಾತಾಡ್ಬೋದು, ಓಕೆನಾ? ನಿಮ್ಮ ಕ್ವಶನ್ಗಳು ಹೇಳ್ಬೋದು, ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ. ಯಾಕಂದ್ರೆ ನಾನು ದೊಡ್ಡ ದೇವ್ರ ಭಕ್ತನಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಿಜವಾಗ್ಲೂ ನಾನು ದೇವ್ರನ್ನ ಯಾವಾಗ ನಾನು ಅರ್ಥ ಮಾಡ್ಕೊಂಡೆ ಆವತ್ತಿನ ದಿನ ಇವತ್ತಿನವರೆಗೂ ನನ್ನ ಜೀವನದಲ್ಲಿ ಸುಖ ಶಾಂತಿ ಖಂಡಿತವಾಗೂ ಇದೆ. ನಿಮ್ಗೆ ಈ live ಸೆಷನ್ ಹೆಂಗ್ ಅನಿಸ್ತು ಅಂತ ಅದು ಕಮೆಂಟ್ ಎಲ್ಲ ಹಾಕಿ ಗೈಸ್. ಯಾವಾಗ್ಲೂ ಅಷ್ಟೇನೆ, ನಾವು ದಾನ ಧರ್ಮ ಅಂತೀವಲ್ಲ, ಯಾರ್ಗ್ ಮಾಡ್ಬೇಕಪ್ಪ ಅಂದ್ರೆ ಮೂಗು ಜೀವಿಗಳು ಇರ್ತಾರಲ್ಲ ಅದ್ರಿಗೆ ಮಾಡಿ. ನೀವು ನಾಯಿಗೆ ಊಟ ಹಾಕೋದ್ ಮರಿಬೇಡಿ ಯಾವಾಗ್ಲೂ. ನಾಯಿ ಗುರು ಅಂತ ಅರ್ಥ. ನೀವು ಶಾಸ್ತ್ರಗಳಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಗೈಸ್. ಇನ್ನೊಂದ್ ಮಾತು ಏನಂದ್ರೆ, ನಾನು ಹೇಳೋದು ಬರೋತೀನಿ ಅಂದ್ರೆ ಜನವರಿಯಿಂದ ನಾನು ನನ್ನ ಚಾನಲ್ಲು Sidhu Talks 0.2 ಅಂತ ನಾನೊಂದು ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ನಿಮ್ಮ ಸಹಯೋಗ ಬೇಕು. ಅದರಲ್ಲಿ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಏನಾಗುತ್ತೆ ಆ ಶಾಸ್ತ್ರಗಳು ಡೈಲಿ ಸ್ವಾಮಿಗಳು ಹೇಳ್ತಾರೆ, ಅದನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸಪೋರ್ಟ್ ಬೇಕು ಅಂತ ನಾನು ನಿಮ್ಮ ಎಲ್ಲರ ಹತ್ರನೂ ವಿನಂತಿ ನಂದು. ಯಾರ್ಯಾರು ಲೈವಲ್ಲಿ ಇದ್ದೀರೋ ಅವ್ರಿಗೆಲ್ಲರೂ ಸಹ, ಅವ್ರ ಇಡೀ ಕರ್ನಾಟಕದ ಜನತೆಗೆ ನಾನು ಹೇಳ್ತಾ ಇರೋದು ಇಷ್ಟೇನೆ, ದೇವ್ರ ಮೇಲೆ ನಂಬಿಕೆ ಇಡಿ, ಜನಗಳ ಮೇಲೆ ಇಡಬೇಡಿ. ಜನ ಯಾವಾಗೂ ಕೆಲ್ಸಕ್ಕೆ ಬರಲ್ಲ. ದೇವ್ರು ಖಂಡಿತವಾಗಿ ನಿಮ್ಗೆ ಕೆಲ್ಸಕ್ಕೆ ಬರ್ತಾರೆ. ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಖಚಿತವಾಗಿ ಮಾಡ್ತಾರೆ ಅವರು. ಯಾವುದೇ ದೇವರಲ್ಲಿ ಅಂದ್ರೆ ಮನಸ್ಫೂರ್ತಿಯಾಗಿ ಇಲ್ಲಿ ಕೆಲಸ ಆಗಿಲ್ಲ ಅಲ್ಲಿಗೆ ಹೋಗ್ಬಿಡ್ಲಿ, ಅಲ್ಲಿ ಕೆಲಸ ಆಗಿಲ್ಲ ಇನ್ನೊಂದ್, ನಾವು ಇನ್ಸ್ಟಾಗ್ರಾಮ್ ರೀಲ್ ಅಲ್ಲ ದೇವರು, ರೀಲ್ ಅಂತ ತಿಳ್ಕೊಬೇಡಿ. ಒಂದು ಸನ್ನಿಧಾನದಲ್ಲಿ ಹೋಗಿ ನೀವು ಪೂಜೆ ಮಾಡಿದಿರ, ನಂಬಿದಿರ ಅಂದ್ರೆ ಕೊನೆವರೆಗೂ ನಂಬಿ, ಸ್ವಲ್ಪ ಟೈಮ್ ಆಗುತ್ತೆ. ಯಾವುದೇ ಕಷ್ಟಕ್ಕೂ ಪರಿಹಾರ ಬೇಕಂದ್ರೆ, ಯಾವುದೇ ಕಷ್ಟ ಇರ್ಲಿ ಪರಿಹಾರ ಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ ಗೈಸ್. ನಾನು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದಾಗ ಯೋಚನೆ ಮಾಡ್ತೀನಿ, ಎಷ್ಟೊಂದು ಜನ ನಮ್ಮ ವಿಡಿಯೋಗಳನ್ನ ನೋಡ್ಕೊಂಡು ಬರ್ತಾರೆ, ಅವ್ರಿಗೇನು ಎಲ್ಲರಿಗೂ ಒಳ್ಳೇದಾಗ್ತಾ ಇದೆಯಾ? ಹೌದು, ಇದು 100ಕ್ಕೆ 100 ಸತ್ಯ. ಎಲ್ಲಾರ್ಗು ಅಂತ ನಾನು ಹೇಳಕ್ಕಾಗಲ್ಲ. 100ರಲ್ಲಿ 20%ಗೆ ಆಗ್ತಾ ಇಲ್ಲ, 80% ಕನ್ಫರ್ಮ್ ಆಗಿ ಆಗ್ತದೆ. ದೇವ್ರುಗಳು ಅಷ್ಟೊಂದು ಪವರ್ಫುಲ್ ಆಗಿದ್ದಾರೆ ಆ ದೇವರುಗಳು. ಯಾವಾಗ ನೀವು ಕೈ ಮುಗ್ದು ಅವ್ರ ಹತ್ರ ಕಷ್ಟದಿಂದ ಬೇಡ್ಕೊಳ್ತಿರೋ ಅವಾಗ ಖಚಿತವಾಗಿ ಆ ಭಗವಂತನು ಕೈ ಬಿಡಲ್ಲ ಗೈಸ್. ಇದು ನಾನ್ ನೋಡಿದ್ದೀನಿ, ಪ್ರಾಕ್ಟಿಕಲಿ ಹೇಳ್ತಾ ಇದ್ದೀನಿ ನಿಮ್ಮೆಲ್ರಿಗೂ. ಅದೇ ತರ ಇನ್ನು ಏನ್ ಹೇಳ್ಬೇಕಂದ್ರೆ, ಬರೋ ವಿಡಿಯೋಸ್ ಅಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದ್ರೆ ನಿಮ್ಮಿಂದಾನೇ ಚಾನಲ್ ನಮ್ದು ಓಡ್ತಾ ಇರೋದು, ನಿಮ್ಮಿಂದಾನೇ ನಮ್ಗೆ ಸ್ವಲ್ಪ ಬೂಸ್ಟ್ ಸಿಗುತ್ತೆ. ಇನ್ನೊಂದು ವಿಡಿಯೋ ಮಾಡೋಣಪ್ಪ ಅಂತ ಐಡಿಯಾಸ್ ಬರುತ್ತೆ, ಹೆಂಗೆ ಏನ್ ಮಾಡ್ಬೇಕು. ನನ್ನ ವಿಡಿಯೋಸ್ ಅಲ್ಲಿ ಜಾಸ್ತಿ ಎಫೆಕ್ಟ್ಸ್ ಅದು ಇದು ನಾನು ಹಾಕಲ್ಲ ಗೈಸ್. ನಾನೇನಂದ್ರೆ ಸಿಂಪಲ್ ಆಗಿ ನಿಮ್ಗೆ ಹೇಳ್ತೀನಿ, ಈ ದೇವಸ್ಥಾನ ಇಲ್ಲಿದೆ, ಅದು 100ಕ್ಕೆ 100 ಸತ್ಯ ಆಗಿರ್ತದೆ. ಇದು ಸತ್ಯವಾದ ಮಾತು. ಎಲ್ಲಿ ಅಲ್ಲಿ ಏನಂದ್ರೆ ಕೆಲವರು ಕಮೆಂಟ್ ಅಲ್ಲಿ ಹೇಳ್ತಾರಲ್ಲ, ಅದು ಏನಪ್ಪಾ ಆಗ್ತಾ ಇಲ್ಲ ನಮ್ಮ ಕೆಲ್ಸ ಅದು ಇದು ಅಂತ. ಕೆಲವ್ರಿಗೆ ಆಗ್ತದೆ, ಕೆಲವ್ರಿಗೆ ಆಗಲ್ಲ. 100ರಲ್ಲಿ 80% ಅಂತೂ ಕನ್ಫರ್ಮ್ ಆಗಿ ಆಗುತ್ತೆ, ಯಾವುದೇ ದೇವಸ್ಥಾನ ಇರ್ಲಿ, ಯಾವುದೇ ಸನ್ನಿಧಾನ ಇರ್ಲಿ. I think ಸ್ವಲ್ಪ ಬೋರ್ ಆಗ್ತಾ ಇದೆ ಅನಿಸ್ತದೆ live ಸೆಷನ್. <laughs> ಏನಾದ್ರು ಇದ್ರೆ ಕಮೆಂಟ್ ಹಾಕಿ ಗೈಸ್, ಕಮೆಂಟ್ ಹಾಕಿ. ಯಾವ್ದಾದ್ರು ದೇವಸ್ಥಾನ ಇದ್ರೆ, ಪದೇ ಪದೇ ಹೇಳ್ತೀನಿ, ಯಾವ್ದಾದ್ರು ದೇವಸ್ಥಾನ ಇದ್ರೆ ನಿಮ್ಮ ಹಳ್ಳಿಯಲ್ಲಾಗ್ಲಿ ನಿಮ್ ಸಿಟಿಯಲ್ಲಾಗ್ಲಿ ಎಲ್ಲೇ ಇರ್ಲಿ, ಪಾವಾಡಗಳು ನಡೆಯುವಂತ ಜಾಗ, ಅವ್ರ ಹಿಸ್ಟ್ರಿ ಇರೋ ಜಾಗ ಹೇಳಿದ್ರೆ ನಾನ್ ಕನ್ಫರ್ಮ್ ಆಗಿ ಅಲ್ಲಿ ಹೋಗಿ ವಿಡಿಯೋ ಮಾಡಿ ನಾನು ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ. ಅವ್ರ ಜನವರಿಯಿಂದ ನಾನು Sidhu Talks 0.2 ಅಂತ ಒಂದು ಬ್ಲಾಗ್ ಚಾನಲ್ ಶುರು ಮಾಡ್ತಾ ಇದ್ದೀನಿ. ಆ ಬ್ಲಾಗ್ ಚಾನಲ್ಗೆ ನಿಮ್ಮೆಲ್ಲರ ಅನುಗ್ರಹ, ಆ ತಾಯಿ ಭದ್ರಕಾಳಿ ಅಮ್ಮನವರ ಅನುಗ್ರಹ, ಅಂದ್ರೆ ಎಲ್ಲಾ ದೇವ್ರುಗಳ ಅನುಗ್ರಹ ಬೇಕು, ನಿಮ್ದು ದಯ ಅವ್ರ ಕರುಣೆ ಬೇಕು ನನಗೆ. ಯಾಕಂದ್ರೆ ಆ ವಿಡಿಯೋಗಳೆಲ್ಲ ಮಾಡ್ಬೇಕಂದ್ರೆ ಬ್ಲಾಗ್ಸ್ ಅಲ್ಲಿ ಬೇರೆ ಟೈಪ್ ನಾನು ತೋರಿಸ್ತೀನಿ. ಸ್ವಾಮಿಗಳು ಪ್ರತಿನಿತ್ಯ ನೀವು ನಮ್ಮ ಜನಜೀವನದಲ್ಲಿ ಏನ್ ನಡೆಯುತ್ತೋ, ಓಕೆನಾ, ಏನೇನ್ ನಡೆಯುತ್ತೋ ನಮ್ಮ ಡೈಲಿ ರೂಟೀನ್ ಅಲ್ಲಿ ಏನೇನ್ ನಡೆಯುತ್ತೋ ಅದೆಲ್ಲವೂ ಸಹ ಇವತ್ತು ನಮ್ಮ ಜೀವನದಲ್ಲಿ ಅಂದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಎಲ್ಲವನ್ನು ಸಹ ನಾನು ಸ್ವಾಮಿಗಳ ಹತ್ರ ಮಾತಾಡಿದ್ದೀನಿ. ಅವ್ರು ಡೈಲಿ ಒಂದು ಇಂಟರ್ವ್ಯೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮ್ಮ ಜೀವನ್ಗೆ ಒಳ್ಳೇದಾಗುತ್ತೆ. ಅವ್ರು ಹೇಳ್ದಂಗ್ ಮಾಡಿದ್ರೆ ಖಚಿತವಾಗಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಜನವರಿಯಿಂದ ಆ ವಿಡಿಯೋಗಳು ಪ್ರತಿದಿನ ಮಾರ್ನಿಂಗ್ ಅಲ್ಲಿ 8:30ಗೆ ಬರ್ತದೆ.
ಇದು ಹೇಳ್ತಾ ನಾನು ಈ live ಸೆಷನ್ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನೋಡಿದಿರೋ ಈ ವಿಡಿಯೋನ ಸ್ವಲ್ಪ ಇದು <laughs> ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಅಂತೂ ಮಾಡಿ ಮಾಡಿ ಶೇರ್ ಮಾಡಿ, ಜನಗಳಿಗೆ ಗೊತ್ತಾಗ್ಲಿ. ಧನ್ಯವಾದಗಳು ಎಲ್ರಿಗೂ, ನೋಡ್ತಾ ಇರೋರಿಗೆ ಬಹಳ ಬಹಳ ಧನ್ಯವಾದಗಳು ಗೈಸ್. ಓಕೆ, ಬಾಯ್ ಬಾಯ್. ಜೀವನದಲ್ಲಿ ಖುಷಿಯಾಗಿರಿ, ನಗುನುಗುತ್ತಾ ಇರಿ, ಯಾವಾಗ್ಲೂ ಸಹ ಕಷ್ಟನ ಎದುರಿಸಿ. ಅದು ಹೇಳ್ತಾ ಈ live ಸೆಷನ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.